ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತೇನಪ್ಪ ಒಂದು ಇನ್ಫಾರ್ಮೇಷನ್ ಅಂತಂದರೆ, ನಾನು PYSP veg recipes ಅಂತ ನನ್ನ ವೀಡಿಯೋಸ್ ಬರ್ತಿತ್ತಲ್ಲ, ಅದಿವಾಗ Priyanka Prashanth's lifestyle with veg recipes ಅಂತ ಚೇಂಜ್ ಮಾಡಿದ್ದೀನಿ. ಇದಕ್ಕೆಲ್ಲ ನಿಮ್ಮ ಸಪೋರ್ಟ್ ಇದೆ ಅಂತ ಭಾವಿಸ್ತೀನಿ. ಹಾಗೆ ಈ ವಿಡಿಯೋ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತಾ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ಕೊತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿ ಇವತ್ತು ನಾನು ಮಾಡಿರೋದು ಅವಲಕ್ಕಿ ಚೀಸ್ ಬಾಲ್ಸ್. ಇದಕ್ಕೆ ಬೇಕಾಗಿರೋದು ಸ್ವೀಟ್ ಕಾರ್ನ್ 1 ಕಪ್ಪು, ಹಾಗೆ ಹಸಿ ಬಟಾಣಿ 1 ಕಪ್ಪು. ಇಲ್ಲಿ ಫ್ರೋಝನ್ ಬಟಾಣಿ ತೊಗೊಂಡಿದ್ದೀನಿ ನಾನು, ಫ್ರೋಝನ್ ಪೀಸ್ನ. ಹಾಗೆ ಅವಲಕ್ಕಿ 1 ಕಪ್ನ ಚೆನ್ನಾಗಿ ತೊಳೆದು ನೆನೆಸಿ ಇಟ್ಕೊಂಡಿದ್ದೀನಿ. ಹಾಗೆ 2 ಆಲೂಗೆಡ್ಡೆ, ಮೀಡಿಯಮ್ ಸೈಜ್ ಆಲೂಗೆಡ್ಡೆನ ಕಟ್ ಮಾಡಿ ಬೇಯಿಸಿ ಇಟ್ಕೊಂಡಿದ್ದೀನಿ. ಹಾಗೆ ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ತಕ್ಕಷ್ಟು, ಹಾಗೆ 1 ಸ್ಪೂನ್ ಜೀರಿಗೆ, ಕೊತ್ತಂಬರಿ ಸೊಪ್ಪು ಮತ್ತು 1 ಇಂಚು ಶುಂಠಿನ ತರ್ತರಿಯಾಗಿ ರುಬ್ಬಿಟ್ಕೋಬೇಕು. ಈರುಳ್ಳಿ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ, ಕ್ಯಾರೆಟ್ ಕೂಡ ತುರಿದಿಟ್ಕೊಂಡಿದ್ದೀನಿ. ಇದಕ್ಕೆ 1 ಸ್ಪೂನ್ ಕಾರ್ನ್ಫ್ಲೋರ್ ಬೇಕಾಗುತ್ತೆ ಕ್ರಿಸ್ಪಿನೆಸ್ಗೋಸ್ಕರ. ಹಾಗೆ ಇಲ್ಲಿ ನಾನು ಚೀಸ್ನ ಕ್ಯೂಬ್ಸ್ ಥರ ಕಟ್ ಮಾಡಿ ಯೂಸ್ ಮಾಡಿದ್ದೀನಿ. ಈಗ ಒಂದು ಬೌಲಿಗೆ ನಾವು ಇಟ್ಕೊಂಡಿರೋ ಅವಲಕ್ಕಿ ಸ್ವೀಟ್ ಕಾರ್ನ್ನ ರುಬ್ಕೊಂಡು ಹಾಕ್ಕೋಬೇಕು. ಸ್ವೀಟ್ ಕಾರ್ನು ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟು ಇದನ್ನೆಲ್ಲ ಜೊತೆಲೂ ಕೂಡ ರುಬ್ಕೋಬೋದು. ರುಬ್ಬಿಟ್ಕೊಂಡು ಈ ಥರ ಒಂದು ಬಟ್ಲಿನಲ್ಲಿ ಎಲ್ಲ ಹಾಕಿ ಮಿಕ್ಸ್ ಮಾಡಿಕೊಂಡು ಈ ಥರ ಪಡ್ಡು ಕಲ್ಲಲ್ಲಿ ಕೂಡ ಮಾಡ್ಕೋಬೋದು, ಇಲ್ಲ ಅಂದರೆ ಡೀಪ್ ಫ್ರೈ ಕೂಡ ಮಾಡ್ಕೋಬೋದು. ನಾನು ಪಡ್ಡು ಕಲ್ಲಿನಲ್ಲಿ, ಆಪಮ್ ಕಲ್ಲಲ್ಲಿ ನಾನು ಮಾಡ್ಕೊಂಡಿದ್ದೀನಿ. ಈ ಥರ ಫ್ಲ್ಯಾಟಾಗಿ ತಟ್ಕೊಂಡು ಚೀಸ್ ಕ್ಯೂಬ್ನ ಒಳಗಿಟ್ಟು ಈ ಥರ ಬಾಲ್ಸ್ ಮಾಡಿಕೊಂಡು ಬ್ರೆಡ್ ಕ್ರಮ್ಸ್ ಅಥವಾ ಸಣ್ಣ ರವೆನಲ್ಲಿ ಡಿಪ್ ಮಾಡಿಕೊಂಡು ನಾವು ಬೇಯಿಸ್ಕೋಬೇಕಾಗತ್ತೆ. ಶಾಲೋ ಫ್ರೈ ಕೂಡ ಮಾಡ್ಬೋದು, ಡೀಪ್ ಫ್ರೈ ಕೂಡ ಮಾಡ್ಬೋದು. ನಾನಿಲ್ಲಿ ಶಾಲೋ ಫ್ರೈ ಮಾಡ್ಕೊಂಡಿದ್ದೀನಿ ಈ ಥರ ಆಪಮ್ ಕಲ್ಲಲ್ಲಿ. ಈ ಥರ ಚೆನ್ನಾಗಿ ಬೇಯಿಸ್ಕೊಂಡು, ಬಟ್ ಬೇಯೋಕ್ಕೆ ಸ್ವಲ್ಪ ನಿಧಾನವಾಗಿ ಬೇಯಿಸಬೇಕು. ಒಳಗಡೆಯಿಂದ ಎಲ್ಲ ಕ್ರಿಸ್ಪಿಯಾಗಿ ಬರಬೇಕಂದ್ರೆ, ಒಳಗಡೆ ಇರೋ ಚೀಸ್ ಕೂಡ ಮೆಲ್ಟ್ ಆಗಬೇಕಂದ್ರೆ ಸ್ವಲ್ಪ ಪೇಷನ್ಸಲ್ಲಿ ನಿಧಾನವಾಗಿ ಈ ಥರ ಸುತ್ತ ತಿರುಗಿಸ್ಕೊಂಡು ಕಲರ್ ಚೇಂಜ್ ಆಗೋವರೆಗೂ ಬೇಯಿಸ್ಕೊಂಡ್ರೆ ಅವಲಕ್ಕಿ ಚೀಸ್ ಬಾಲ್ ರೆಡಿ ಆಗುತ್ತೆ. ಇದೊಂದು ಸ್ನ್ಯಾಕ್ಸ್ ಈಗಿನ ಸೀಸನ್ನಲ್ಲಿ ಮಕ್ಕಳಿಗೆ ಹೊರಗಡೆಯಿಂದ ತಂದುಕೊಡೋ ಬದಲು ಮನೆಯಲ್ಲೇ ಈ ಥರ ಟ್ರೈ ಮಾಡಿದ್ದೀನಿ. ನೀವು ಕೂಡ ಮಾಡಿಕೊಂಡು ಹೇಗೆ ಬಂತು ಅಂತ ಕಮೆಂಟ್ ಮಾಡೋದು ತಿಳಿಸಿ. Thank you for watching my video. Next ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care and bye bye.